Sanchar Times Kannada News Gauribidanur ವರದಿ. ಗೌರಿಬಿದನೂರಿನಲ್ಲಿ ನಡೆದ ನಗರಸಭೆ ಅಧ್ಯಕ್ಷರ ಚುನಾವಣೆ ವೇಳೆಯಲ್ಲಿ ಪತ್ರಕರ್ತರನ್ನ ಅವಮಾನಿಸಿದ ಎಸಿ, ನಗರಸಭೆ ಮತ್ತು ಪೊಲೀಸರ ವಿರುದ್ಧ ಸಿಡಿದೆದ್ದ ಪತ್ರಕರ್ತರ ಸಂಘದ ಅಧ್ಯಕ್ಷ ರಾಜಣ್ಣನವರು.
ಬಿಡಿ ಅವ್ರಿಗೆ. ಏ ಬಿಡಿ ಅವ್ರಿಗೆ. ಏಯ್ ಅವ್ರು ಯಾವ್ರಿ ಕರೀರಿ ಕಡೆಗೆ. ಏಯ್ ಮಿಸ್ಟರ್, ಏಯ್ ಏಯ್ ಏಯ್, ಅವರು ಭೇಟಿ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಕೊಟ್ಬಿಡಿ ನೀವು, ಕೊಟ್ಬಿಡಿ, ಇವ್ರು ಕಳ್ಸ್ಕೊಟ್ಬಿಡ್ರಪ್ಪ, ಕಳ್ಸ್ಕೊಟ್ಬಿಡ್ರಪ್ಪ. ಯಾಕೆ ಒಂದು ಸೀನ್ ಕ್ರಿಯೇಟ್ ಮಾಡ್ತಾರೆ?
ಪ್ರೋಟೋಕಾಲ್ ಮುಗಿದ್ಮೇಲೆ ಕನಿಷ್ಠ ಪಕ್ಷ ಪತ್ರಕರ್ತನ ಒಳಗಡೆ ಬಿಟ್ಕೊಬೇಕು ಅನ್ನೋದು
ಎರಡು ಗಂಟೆಗೆ ಈಗ ಬಿಡಕ್ ಅವಕಾಶ ಅವ್ರಿಗೂ ಹೇಳಿದ್ದೆ.
ಯಾವಾಗ ಸರ್? ಅದು ಸಂಬಂಧ ಇಲ್ದಿರೋ ವ್ಯಕ್ತಿಗಳು ಒಳಗೆ ಒಳಗೆ ಹೋದಾಗ ಮತ್ತೆ ನಾವು ಒಳಗೆ ಒಳಗಡೆ ಸರ್.
ಎರಡು ಗಂಟೆಗೆನೆ ಹೇಳಿದ್ದೆ. ಯಾರಿಗೆ? ಅವ್ರಿಗೆ ಕಮಿಷನರ್ಗೆ ಎರಡು ಗಂಟೆಗೆ. ಚುನಾವಣೆ ಮಾಡಿ.
ಬಿಡಪ್ಪ, ಹೋಗ್ಲಿ ಬಿಡಿ sir. Thank you sir.
Thank you sir, thank you.
ಆಯ್ತು ಬಿಡಿ ಸರ್.
ಬಂದು ಎಲ್ಲ ಸಾಮೂಹಿಕವಾಗಿ ಪತ್ರಕರ್ತರು ಬಂದು ಒಳಗಡೆ ಬಿಡಲು ಕೇಳಿದರೆ ಪೊಲೀಸ್ ಇಲಾಖೆಯವರು ತಡರು ಇಲ್ಲ, ನಿಮ್ಮನ್ನು ಅಲೋ ಇಲ್ಲ ಅಂತ ಪೊಲೀಸ್ ಇಲಾಖೆಯವರು ಹೇಳಿದ್ದಾರೆ. ಎ ಸಿ ಸಾಹೇಬರು ಹೇಳಿದ್ದಾರೆ. ಸಂತೋಷ, ಅವ್ರು ಹೇಳಲಿ. ನಾವು ಒಳಗಡೆ ಹೋಗಿ ಗಲಭೆ ಆಗಲಿ, ಗಲಾಟೆ ಆಗಲಿ, ಪ್ರಚೋದನೆ ಆಗಲಿ ಮಾಡಲ್ಲ. ತಾಲೂಕು ಆಫೀಸ್ ದೊಡ್ಡದಾಗಿದೆ, ಆ ನೆರಳಲ್ಲಿ ಸ್ವಲ್ಪ ಯಾವ್ದನ್ನ ರೂಮಲ್ಲಿ ಕೂತ್ಕೊಂಡಿದ್ರೆ ನಾವು ಸಂತೋಷ ಕೂತ್ಕೊಳ್ತಾ ಇದ್ವಿ. ಬೀದಿಯಲ್ಲಿ ನಿಂತ್ಕೊಂಬ ಅಂತ ಪರಿಸ್ಥಿತಿ ಬರಲಿಲ್ಲ. ಗೌರಿಬಿದನೂರು ತಾಲೂಕಿನಲ್ಲಿ ಇದು ಪ್ರಥಮ ಬಾರಿಗೆ. ಈ ಹಿಂದೆ ಎಂತೆಂಥ ಚುನಾವಣೆಗಳು ಫೇಸ್ ಮಾಡಿದ್ದೀವಿ. ಚಿಕ್ಕಬಳ್ಳಾಪುರ ಎಮ್ ಎಲ್ ಎ ಎಲೆಕ್ಷನಲ್ಲಿ, ಎಂ ಪಿ ಎಲೆಕ್ಷನ್ ಅಲ್ಲಿಗೆ ಒಳಗಡೆ ಹೋಗಿದ್ದೀವಿ ಕೌಂಟಿಂಗಲ್ಲಿ. ಇದು ಏನು ನಡೆದಿಲ್ಲ. ಇವತ್ತು ಮಾತ್ರ ಏನು ವಿಶೇಷನೋ ಗೊತ್ತಿಲ್ಲ. ಇವತ್ತಿನ ಪತ್ರಕರ್ತರನ್ನೆಲ್ಲ ಬೀದಿಯಲ್ಲಿ ನಿಂತ್ಕೊಂಬಂಥ ಪರಿಸ್ಥಿತಿ ಬಂದಿದೆ. ಸರ್ಕಾರದವರು, ವಾರ್ತಾ ಇಲಾಖೆಯವರು ಇದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿಗೆ ಮನವಿ ಮಾಡ್ಕೊತಾ ಇದ್ದೀನಿ.